ಈ ಟೈಟ್ಲ್ ಬಗ್ಗೆ ಡಿಸ್ಕಷನ್ ಬರುವಾಗ ಅಲ್ಲಿಂದನೇ ಶುರು ಮಾಡೋಣ. ಒಂದು ಐದು ನಿಮಿಷದಲ್ಲಿ ಮಾತು ಮುಗಿಸ್ತೀನಿ ನಾನು. ಭಾರತದಿಂದ ಬ್ರಿಟಿಷರು ತುಂಬ ವಿಷಯಗಳನ್ನು ತಗೊಂಡೋಗಿದ್ದಾರೆ. ಆದರೆ ಅವರು ತಗೊಂಡು ಬಂದು ಇಲ್ಲಿಗೆ ಆವಿಷ್ಕಾರ ಮಾಡಿ ಇಂಡಿಯಾ ಕೊಟ್ಟೋಗಿದ್ದು ರೂಬಿನ. ನೀನೇನು ತಲೆ ಕೆಡಿಸ್ಕೊಬಿಡ ರಘು, ಎಷ್ಟು ಲೇಟ್ ಆದರೂ ರೂಬಿಗೆ ಜಾಸ್ತಿ ವ್ಯಾಲ್ಯೂ ಆಗುತ್ತೆ. That is the value of ruby. Late ಆದಷ್ಟು, ಭೂಮಿಯಿಂದ ಅಗದಷ್ಟು ಅದಕ್ಕೆ ತುಂಬ ಇದು ಬರುತ್ತೆ. ಒಂದೇ ಹರಳು, ನಾನು ಹರಳು ಸ್ಮಗ್ಲಿಂಗ್ ಬಗ್ಗೆ ಸಿನಿಮಾನು ಮಾಡಿದ್ದೀವಿ, ಬರೆದಿದ್ದೀವಿ, ಪತ್ರಿಕೆಗಳಲ್ಲೆಲ್ಲ ನೋಡಿದ್ದೀವಿ. ಇದೊಂದು ಹರಳನ್ನ ಸ್ಮಗ್ಲಿಂಗ್ ಮಾಡೋಕ್ಕಾಗಲ್ಲ. ಹಾಗೆ ನಿನ್ನ ಕತೆನೂ, ಯಾಕಂದ್ರೆ ಇಡೀ ಗಾಂಧಿನಗರಕ್ಕೆ ನಿನ್ನ ಕತೆ ಗೊತ್ತು. ಇವನ್ ಬಂದು ಕತೆ ಹೇಳಿದಾಗ, ಸರ್ ನಮ್ಮ ಊರಲ್ಲಿ ನಡೆದಿರೋದೊಂದು ಕತೆ ಅಂದು, ಈ ಸ್ಟೈಲ್ ಇದು ನಮ್ಮದು, ಈ ಮಾಸ್ತಿ ಇವರೆಲ್ಲರಿಗೂ ಗೊತ್ತಿರ್ತದೆ. ನಾವು ನೋಡ್ದಿದ್ದ ಕತೆ ಒಂದು ನೋಡಿದ ಕತೆ ಅಂತ ಹೇಳ್ತೀವಿ. ಅದು ನಮ್ಮ ನಮ್ಮೆಲ್ಲರ ಬರವಣಿಗೆ ಮಾಡೋವರದ ಒಂದು ಬೇಸಿಕ್ ಸ್ಟೈಲ್. ಆದರೆ ಇದು ನಿಜವಾಗ್ಲೂ ನಡೆದಿದ್ದ ಕತೆ. ನನಗಿವತ್ತು ಹೀರೋ ಹೀರೋಯಿನ್ನು ವೈಭವಿ ಅವರು ರಾಮನ ಪಕ್ಕದಲ್ಲಿ ಕೂರಿಸ್ಕೊಂಡು ನೋಡುವಾಗ ಈ ಕತೆ ಗೊತ್ತಿರೋದ್ರಿಂದ ನಿಜವಾಗ್ಲೂ ಒಂದು ಅದ್ಭುತವಾದ ಕತೆ ಕತೆ ಇದು. ಅದರಲ್ಲಿ ಮುಲಾಜಿಲ್ಲ. ನನಗೆ ಅವರಿಬ್ಬರು ನೆನೆಸ್ಕೊಂಡು ನನಗೆ ಈಗಲೇ ಒಂದು ಮರುಕ ಬರ್ತಾ ಇದೆ. ಈ ಫಸ್ಟ್ ಕಾಪಿ ತೆಗೆದ್ಮೇಲೆ ಇಬ್ಬರಿಬ್ರು ಒಂದ್ಸಲ ನಾನು ಹಿಂಗೆ ನೋಡಬೇಕು ಅನ್ನಿಸ್ತಾ ಇದೆ. ಯಾಕಂದರೆ ಈ ಕತೆ ಗೊತ್ತು, ಏನೇನೆಲ್ಲ ನಡಿಬೋದು ಇನ್ನು ಶೂಟಿಂಗಲ್ಲಿ ಅನ್ನೋ ಥರದಕ್ಕೆ. ಆನ್ ಸೀರಿಯಸ್ ನೋಟ್, ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಪ್ರೀತಿ ಯಾಕೆ ಭೂಮಿ ಮೇಲಿದೆ ಅಂತ ಒಂದು ಪ್ರಶ್ನೆ ಕೇಳಿ ಗಾಯಬಾದವರು ಈಗ ವಾಪಸ್ ಬಂದಿದ್ದಾರೆ. ಇವಾಗಲಾದರೂ ಆನ್ಸರ್ ಕೊಡಿ ಸರ್ ಅದಕ್ಕೆ, ತುಂಬ ಜನ ಕಾಯ್ತಾ ಇದ್ದಾರೆ, ಗೊತ್ತಿಲ್ಲ ಸರ್ ಅದು. ಆಮೇಲೆ ಸುರೇಶ್ ಅರಸ್ ಸರ್ ಇದ್ದಾರೆ, ವೆಂಕಟೇಶ್ ಅವರು ಇದ್ದಾರೆ, ಎಲ್ಲ ಆಲ್ಮೋಸ್ಟ್ ಮಾಸ್ತಿ ಎಲ್ಲ ಸೀನಿಯರ್ಸ್ಗಳ ಒಂದು ದಂಡು ಟೆಕ್ನಿಷಿಯನ್ ನಾ ಅನೌನ್ಸ್ ಮಾಡ್ತಾ ಇರೋದಕ್ಕೆ. ನಾನು ಸ್ಪೆಷಲಿ ಇಲ್ಲಿ ಬರೋದಕ್ಕೆ ಕಾರಣ, ಎದ್ದು ಬರೋಕ್ಕೆ ಕಾರಣ ರಘು. ನನಗೆ ಒಂದು ಇಪ್ಪತ್ತು ವರ್ಷಗಳಿಂದ ನನ್ನ ಜಿಲ್ಲೆ ಹುಡುಗ, ನನ್ನ ತಮ್ಮನ ಥರ, ಅವನೊಂಥರ ಶಾಪಗ್ರಸ್ತ ಗಂಧರ್ವ. ಎಲ್ಲರೂ ಹೇಳ್ತಾ ಇರ್ತೀವಿ ಬರವಣಿಗೆನೇ ಮೆರವಣಿಗೆ ಆಗಬೇಕು ಅಂತ, ಆದರೆ ಬೆಳವಣಿಗೆ ಎಲ್ಲಾಗುತ್ತೆ? ಇದೊಂದು ಕನ್ನಡ ಚಿತ್ರರಂಗದ ಇದೊಂದು ಸಮಸ್ಯೆ. ಪತ್ರಕರ್ತರು ಬಿಟ್ಟರೆ, ಪತ್ರಕರ್ತರು ಕೂಡ ಕನ್ನಡ ಚಿತ್ರರಂಗದ ಒಂದು ಭಾಗ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ, ನಾನು ನಿಮ್ಮಿಂದಾನೇ ಬಂದಿರೋನಾದ್ರಿಂದ. ಇಲ್ಲಿ ಬರವಣಿಗೆ ಮಾಡೋರು, ಕನಸು ಕಾಣೋರು, ತುಂಬ ಒಳ್ಳೆ ಕೆಲಸಗಾರರು, ನಿಜವಾಗ್ಲೂ ಹೊಸ ಹೊಸ ವಿಷಯನ ತರೋರು. ಅದೇನೋ ಇಲ್ಲಿ ಅಷ್ಟು ಪ್ರೋತ್ಸಾಹ ಬರಲಿಲ್ಲ, ಅವ್ರಿಗೆ ಅಷ್ಟು ಶಕ್ತಿ ಬರಲಿಲ್ಲ, ಅಷ್ಟು ಮಸಲ್ ಮತ್ತು ಮಸ್ತಿಷ್ಕ ಅವ್ರಿಗೆ ಪೂರಕವಾಗಿ ನಡಿಲಿಲ್ಲ. ಅವ್ರನ್ನೇನೋ ಒಂಥರ ತುಂಬ ಕುಗ್ರಾಮ ಥರ, ಅಂದ್ರೇನೋ ಅವರು ತುಂಬ ಕೆಳ ಹಂತದ ಮನುಷ್ಯರು ಅನ್ನೋ ಥರನೇ ಇಟ್ಬಿಟ್ರು. ಇಲ್ಲಿ ರೈಟರ್ಸ್ಗಳನ್ನು, ಬರವಣಿಗೆ ಮಾಡೋರ್ನ, ಕನಸು ಕಾಣೋರ್ನ ಇನ್ನೂ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಡ್ಬೇಕು. ಯಾಕಂದರೆ ನಾನು ರಘು ಥರ ತುಂಬ ಜನ ಹುಡುಗರನ್ನ ನಮ್ಮ ಸರ್ಕಲಲ್ಲೇ ನೋಡಿದ್ದೀನಿ, ತುಂಬ ಜನ ಸ್ನೇಹಿತರು ನೋಡಿದ್ದೀನಿ. ಯಾಕಂದರೆ ಅವನು ಎಷ್ಟು ವರ್ಷದಿಂದ ಈ ಕನಸು ಕಟ್ಟಿದ್ದಾನೆ, ಇದಕ್ಕೆ ಹುಡುಕಾಟ ಮಾಡಿದ್ದಾನೆ, ಎಷ್ಟು ಕಷ್ಟಪಟ್ಟಿದ್ದಾನೆ, ಹೀರೋ ಜೊತೆ ಸೇರ್ಕೊಂಡು ಏನೇನೆಲ್ಲ ಮಾಡಿದ್ದಾನೆ. ಈ ಸಿನಿಮಾನೇ ಫಸ್ಟ್ ನಾನು ಮಾಡಬೇಕು, ನಾನು ಡೈರೆಕ್ಟರ್, ಅವನು ಒಂದು ಸಿನಿಮಾ ಯಾಕೆ ಬಿಟ್ಟು ಬಂದ, ಅದು ಎಲ್ಲವೂ ನನಗೆ ಗೊತ್ತಿರೋದ್ರಿಂದ ಆ ಕನಸು ಇದೆಯಲ್ಲ, ಈ ಕತೆಗಾರರೆಲ್ಲ ನಾವು ಹೆಂಗಾಗ್ಬಿಟ್ಟಿರ್ತೀವಿ ಅಂದರೆ, ಒಂದು ಮಗುನ ಗರ್ಭಿಣಿ ತಾಯಂದಿರ್ತಾರ, ಒಂದು ಕಥೆ ಒಳಗಡೆ ಇರುವಾಗ ಅದು ಪ್ರೆಗ್ ಡೆಲಿವರಿ ಆಗೋ ತನಕ, ಅದು ಹೆರಿಗೆ ಆಗೋ ತನಕ ಇನ್ನೊಂದು ಕತೆ ಆಗಲ್ಲ, ಹೊರಗಡೆ ಬರೋಕ್ಕಾಗಲ್ಲ, ಅದು ಕಷ್ಟ ಆಗುತ್ತೆ ನಮಗೆ. ಅಂಥದ್ರಲ್ಲಿ ಹೊಸ ನಿರ್ಮಾಪಕರನ್ನು ತಗೊಂಡು ಬಂದು ಆ ನಿರ್ಮಾಪಕರಿಗೆ ಒಳ್ಳೇದಾಗಲಿ. ತುಂಬ ಒಳ್ಳೆ ಕತೆ. ಚಿತ್ರರಂಗನ ಬೇರೆ ಥರ ನೋಡುವಂಥ ಪರಿಸ್ಥಿತಿ ನಮ್ಮದು ಕನ್ನಡ ಚಿತ್ರರಂಗ ಇವತ್ತು ಬೆಳೆದು ನಿಂತಿದೆ. ಅಂಥದ್ರಲ್ಲಿ ಇದು ಒಂದು ಕೂಡ ಆ್ಯಡ್ ಆನ್ ಆಗುತ್ತೆ ಅನ್ನೋದೊಂದು ಆ, ನಂದೊಂದು ನಂಬಿಕೆ. ಒಂದು ಬೇರೆ ಥರದ ಟೈಟ್ಲು, ಬೇರೆ ಥರದ ಟೀಮು. ಹೀರೋ ಬಗ್ಗೆ ಕೇಳಿದೆ, ಈ ಹೀರೋಯಿನ್ ಇವರು ಅಂತ ನನಗೆ ಈಗ ಗೊತ್ತಾಯಿತು. ಅವ್ರಿಗೂ ಕೆಂಪು ಕಲರ್ ಬಟ್ಟೆ ಹಾಕ್ಸಿ ಕರ್ಕೊಬಂದಿದ್ಯಾ ರೂಬಿ ಅಂದ ತಕ್ಷಣ. ಚೆನ್ನಾಗಿದೆ ತಂಡ, ನೋಡಿದ್ರೆ ಒಂದು ಆ, ಖುಷಿ ಆಗ್ತಾ ಇದೆ. ಎಲ್ಲವೂ ಒಳ್ಳೇದಾಗಬೇಕು. ಈ ಶಾಪ ವಿಮೋಚನೆಗಳು ಇಲ್ಲಿರುವ ಈ ಬರವಣಿಗೆ ಮಾಡುವಂಥ ಕನಸುಗಾರ ಕ್ರಿಯೇಟರ್ಸ್ಗಳಿಗೆ ಇನ್ನು ಮುಂದಾದರೂ ಈ ಶಾಪಗಳು ವಿಮೋಚನೆ ಆಗಬೇಕು, ಒಳ್ಳೊಳ್ಳೆ ಮ್, ಸಿನಿಮಾಗಳು ಬರಬೇಕು. ಈ ಟೈಟ್ಲ್ನ ಅರ್ಥ ಏನಿದೆ, ಈ ಕಥೆಯ ಅರ್ಥ ಏನಿದೆ, ಅದು ಚೆನ್ನಾಗಿ ಜನರನ್ನ ತಲುಪಲಿ, ಎಲ್ಲ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಗೈನ್ ಮತ್ತೆ ನಾನು ಹಾಡು ಕೇಳಿದೆ, ಅದೊಂದು ಮಾತು ಹೇಳಬೇಕು. ಸ್ವಲ್ಪ ದಿನಗಳ ಹಿಂದೆ ಬಂದು ಹಾಡು ಕೇಳಿಸ್ತಾ, ತುಂಬ ಅದ್ಭುತವಾಗಿದೆ ಲಿರಿಕ್ಸು ಮತ್ತು ಹಾಡು ಎಲ್ಲ. ಬಂದು ಬೇರೆ ಥರದ್ದು ಒಂದು ಸೌಂಡ್ ಆಗುವಂಥ ಒಂದು ಸೆನ್ಸೇಷನ್ನ ಕ್ರಿಯೇಟ್ ಮಾಡುವಂಥ ಒಂದು ಸಿನಿಮಾ. ಒಂದು ಸುಳ್ಳು ಹೇಳಿದೆ ನನಗೆ, ನಿನ್ನ ಕೈಲಿ ಒಂದು ಪಾತ್ರ ಮಾಡಿಸ್ತೀನಿ ಅಂತ. ಅದು ನನಗೆ ಡೌಟ್ ಇದೆ ಇನ್ನೂ, ನನಗೆ ಅದ್ರಲ್ಲಿ ಕಮಿಟ್ ಮಾಡ್ತಾ ಇದ್ದೀನಿ. ನನಗೆ ಅವನ ಬಗ್ಗೆ ಚೆನ್ನಾಗಿ ಗೊತ್ತಿದೆ ಏನು ಮಾಡ್ತಾನೆ ಅಂತ. ಎಲ್ರಿಗೂ ಒಳ್ಳೇದಾಗಲಿ. ಒನ್ಸ್ ಅಗೇನ್ ಈ ಸಿನಿಮಾ ಬೇಗ ಬರಲಿ, ಅವನ ಕನಸು ಸಾಕಾರ ಆಗಲಿ ಅಂತ ಹೇಳ್ತಾ ರೂಬಿ ತಂಡಕ್ಕೆ ಆಲ್ the best ಹೇಳ್ತೀನಿ. ನಮಸ್ಕಾರ.